85 ವರ್ಷಗಳ ಬಳಿಕ ಹೊಸ ಇತಿಹಾಸವನ್ನ ನಿರ್ಮಾಣ ಮಾಡಲಾಗ್ತಾ ಇದೆ. ಜೂನ್ ತಿಂಗಳಲ್ಲಿ ಕೆಆರ್ಎಸ್ ತುಂಬಿ ಹರಿತಾ ಇದೆ. 75 ವರ್ಷಗಳ ಬಳಿಕ ಹೊಸ ಇತಿಹಾಸ ನಿರ್ಮಾಣ ಆಗ್ತಾ ಇದೆ. ಜೂನ್ ತಿಂಗಳಲ್ಲೇ ತುಂಬಿ ಹರಿತಾ ಇದೆ ಕೆಆರ್ಎಸ್ ಡ್ಯಾಂ. ಸೋಮವಾರ ಬಾಗಿನವನ್ನ ಅರ್ಪಿಸಲಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಹೊಸ ಇತಿಹಾಸವನ್ನ ಬರೆಯಲು ಸಿಎಂ ಸಿದ್ದರಾಮಯ್ಯ ಮುಂದಾಗಿದ್ದಾರೆ. ಜೂನ್ನಲ್ಲೇ ಬಾಗಿನ ಅರ್ಪಣೆ ಮೂಲಕ ಐತಿಹ್ಯವನ್ನ ಬರೆಯಲಿದ್ದಾರೆ. 85 ವರ್ಷಗಳ ಬಳಿಕ ಹೊಸ ಇತಿಹಾಸ ನಿರ್ಮಾಣ ಆಗ್ತಾ ಇದೆ. ಜೂನ್ ತಿಂಗಳಲ್ಲೇ ಕೆಆರ್ಎಸ್ ಡ್ಯಾಂ ತುಂಬಿ ಹರಿತಾ ಇದೆ. ಸೋಮವಾರ ಸಿಎಂ ಸಿದ್ದರಾಮಯ್ಯನವರು ಬಾಗಿನವನ್ನ ಅರ್ಪಿಸಲಿದ್ದಾರೆ. ಹೊಸ ಇತಿಹಾಸವನ್ನ ಬರೆಯಲು ಸಿಎಂ ಸಿದ್ದರಾಮಯ್ಯನವರು ಕೂಡ ಈಗಾಗಲೇ ಮುಂದಾಗಿದ್ದಾರೆ. ಜೂನ್ನಲ್ಲೇ ಬಾಗಿನ ಅರ್ಪಣೆ ಮೂಲಕ ಹೊಸ ಐತಿಹ್ಯವನ್ನ ಕೂಡ ಬರೆಯಲಿದ್ದಾರೆ. 85 ವರ್ಷಗಳ ಬಳಿಕ ಇದೇ ಮೊದಲ ಬಾರಿ ಜೂನ್ ತಿಂಗಳಲ್ಲೇ ಸುಪ್ರಸಿದ್ಧ ಕನ್ನಂಬಾಡಿ ಜಲಾಶಯ ಭರ್ತಿಯಾಗಿದೆ. ಕೊಡಗಿನಲ್ಲಿ ನಿರಂತರವಾಗಿ ಮಳೆ ಆರ್ಭಟಿಸ್ತಾ ಇದ್ದು, ಜೀವನದಿ ಕಾವೇರಿಗೆ ಹೊಸ ಹುರುಪು ಕೂಡ ಬಂದಿದೆ. ಹೀಗಾಗಿ ಕೆಆರ್ಎಸ್ ಅನ್ನ ತುಂಬಲು ಇನ್ನು ಕೇವಲ 3 ಅಡಿ ಮಾತ್ರ ಬಾಕಿ ಇದೆ. ಈ ನಡುವೆ ಹೊಸ ಇತಿಹಾಸವನ್ನ ಬರೆಯಲು ಸಿಎಂ ಸಿದ್ದರಾಮಯ್ಯನವರು ಕೂಡ ಈಗಾಗಲೇ ಸಜ್ಜಾಗಿದ್ದಾರೆ. ಸೋಮವಾರ ತುಂಬಿ ಹರಿತಾ ಇರುವಂತಹ ಕೆಆರ್ಎಸ್ ಡ್ಯಾಂಗೆ ಬಾಗಿನವನ್ನ ಕೂಡ ಅರ್ಪಿಸ್ತಾ ಇದ್ದಾರೆ. 1940ರ ಬಳಿಕ ಇದೇ ಮೊದಲ ಬಾರಿ ಜೂನ್ ತಿಂಗಳಲ್ಲೇ ಡ್ಯಾಂ ತುಂಬಿ ಐತಿಹ್ಯವನ್ನ ಬರಿತಾ ಇದೆ. ಸ್ವತಂತ್ರ ಭಾರತದಲ್ಲೇ ಮೊದಲ ಬಾರಿ ನಾಡಿನ ಮುಖ್ಯಮಂತ್ರಿಯೊಬ್ಬರು ಜೂನ್ನಲ್ಲಿ ಬಾಗಿನವನ್ನ ಅರ್ಪಿಸಿ ಇತಿಹಾಸವನ್ನ ಬರೆಯಲು ಇದೀಗ ಸಜ್ಜಾಗಿದ್ದಾರೆ. ಸೋಮವಾರದ ಬಾಗಿನ ಕಾರ್ಯಕ್ರಮದಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಜೊತೆಗೆ ಸಚಿವರು, ಶಾಸಕರು ಎಲ್ಲರೂ ಕೂಡ ಸಿಎಂ ಸಿದ್ದರಾಮಯ್ಯನವರಿಗೆ ಸಾಥನ್ನ ನೀಡಲಿದ್ದಾರೆ.